ಒಂದು ದಿನ ಕೂಡ ನಮ್ಮ ಮನೆಯವ್ರ ಮೇಲೆ ಈ ಥರ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಎಲ್ಲೋ ಇರುವ ನೋವನ್ನು ನಮ್ಮ ಮೇಲೆ ಸಿಡುಕ್ತಾ ಇರಲಿಲ್ಲ. ನನ್ನನ್ನಾಗಲಿ ನನ್ನ ತಾಯಿನಾಗಲಿ ಬೈತಾ ಇರಲಿಲ್ಲ. ಅವರ ತಂದೆಗೆ ಕ್ಯಾನ್ಸರ್ ಇದೆ, ಅದಕ್ಕೆ ಹಣನೂ ಖರ್ಚಾಗುತ್ತೆ ಅಂತ ಒಂದು 2 ಅವರ್ ಎಕ್ಸ್ಟ್ರಾನೂ ಕೆಲಸ ಮಾಡೋರು. ಅವರು ಅನುಭವಿಸಿದಂತಹ ಸಂದರ್ಭಗಳು, ಕಷ್ಟಗಳು, ನೋವುಗಳು, ಅವಮಾನಗಳು ಬಹುಶಃ ಅದರಲ್ಲಿ 10% ಕೂಡ ನಾವು ಯಾರೂ ಅನುಭವಿಸೋಕ್ಕೆ ಸಾಧ್ಯವೂ ಇಲ್ಲ. ಮನೆಯ ನೋವುಗಳನ್ನು ತಗೊಂಡು ಆಫೀಸಲ್ಲಿ ಹೋಗಿ ಆಫೀಸಲ್ಲಿ ಯಾರನ್ನೂ ಸಿಡುಕ್ತಾ ಇರಲಿಲ್ಲ. ಒಂದು ಸಲ ಅಪ್ಪ ಅಮ್ಮನ ಚೆನ್ನಾಗಿಟ್ಕೊಂಡಿದ್ದೀವಿ ಅಂತಂದರೆ 4M ಸೀರೀಸಲ್ಲಿ 108 ಎಪಿಸೋಡುಗಳು ಮನಸ್ಸಿಗೆ ಶಕ್ತಿ ಕೊಡುವುದು ಹೇಗೆ, ಕ್ಯಾರೆಕ್ಟರ್ ಬದಲಾವಣೆ ಮಾಡುವುದು ಹೇಗೆ ಅಂತ ಸಂದರ್ಭಗಳ ಮುಖಾಂತರ. ಅಂಥದ್ದೊಂದು ನನಗೆ ಇನ್ಫ್ಲೂಯೆನ್ಸ್ ಆಗಿದ್ದಂತಹ ಒಂದು ಕ್ಯಾರೆಕ್ಟರ್ ನನ್ನ ತಂದೆ. ಅವರ ತಂದೆಗೆ ಕ್ಯಾನ್ಸರ್ ಬಂದಿತ್ತು, ಥ್ರೋಟ್ ಕ್ಯಾನ್ಸರ್. ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗ್ತಿತ್ತು. ನನ್ನ ತಂದೆ ಹತ್ರ ಅಷ್ಟು ಫೆಸಿಲಿಟಿನೂ ಇರಲಿಲ್ಲ, ದುಡ್ಡಿರಲಿಲ್ಲ, ರಿಯಂಬರ್ಸ್ಮೆಂಟ್ಗಳು ಬರ್ತಾ ಇರಲಿಲ್ಲ. ಆವಾಗೆಲ್ಲ ಇನ್ಶೂರೆನ್ಸ್ ಅಂತ ಏನೂ ಇರ್ತಾ ಇರಲಿಲ್ಲ. ನಾನು ಹೇಳ್ತಾ ಇರೋದು ಇದು 52 ವರ್ಷಗಳ ಮುಂಚೆ. ನನ್ನ ತಾತನಿಗೆ ಥ್ರೋಟು ಊಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹೊಟ್ಟೆಯಲ್ಲಿ ಹರಿದು ಒಂದು ಫನಲನ್ನು ಹಾಕಿದ್ರು. ಆಹಾರ ಕೊಡಬೇಕಾದ್ರೆ ಹೊಟ್ಟೆಗೆ ಕೊಡಬೇಕು, ಥ್ರೋಟಿಗೆ ಕೊಡೋ ಹಾಗಿರಲಿಲ್ಲ, ಬ್ಲಾಕ್ ಆಗೋಗಿತ್ತು. ನಮ್ಮ ತಂದೆಗೆ ಬೇಜಾರಿಲ್ಲದೆ ಅದೆಲ್ಲ ಮಾಡೋರು. ಪ್ರತಿನಿತ್ಯ ಬೆಳಗ್ಗೆ ನನ್ನ ತಂದೆನೇ ಊಟ ಕೊಟ್ಟು ಹೋಗೋರು, ಮಧ್ಯಾಹ್ನ ನನ್ನ ತಾಯಿ ಕೊಡೋರು, ರಾತ್ರಿ ಆಗ್ತಾ ಇದ್ದಂಗೆ ಮತ್ತೆ ನನ್ನ ತಂದೆ ಕೊಡೋರು. ಇದರ ಮಧ್ಯದಲ್ಲಿ ಅವರಿಗೆ ಹೇಳೋಕ್ಕಾಗ್ತಾ ಇರಲಿಲ್ಲ, ಮೋಷನ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ನನ್ನ ತಂದೆ ಯಾವತ್ತೂ ಕೂಡ ಬೇಜಾರು ಮಾಡ್ಕೊಳ್ಳದೆ ಅವರನ್ನು ಕ್ಲೀನ್ ಮಾಡೋರು, ಸ್ನಾನ ಮಾಡಿಸೋರು. ಬಹುಶಃ ನನಗೆ ಇವತ್ತು ಏನಾದರೂ ಮಾನವೀಯತೆ ಬಂದಿದೆ ಅಂತಂದರೆ ಅದಕ್ಕೆ ಕಾರಣ ನನ್ನಪ್ಪ ಅಂತ. ಹೀಗೆ ಇನ್ಫ್ಲೂಯೆನ್ಸ್ಗಳು ಆಗದೇ ಇದ್ದಿದ್ದರೆ ಬಹುಶಃ ನಾನು ಸಿಡುಕ್ತಾ ಇರ್ತಾ ಇದ್ನೇನೋ. ನನ್ನ ತಂದೆಗೆ ಬೆಳಗ್ಗೆ 8 ಗಂಟೆಗೆ ಆಫೀಸ್ ಇರ್ತಾಯಿತ್ತು. ಅವರು 7:30ಗೆ ಮನೆ ಬಿಡಬೇಕಾಗ್ತಿತ್ತು. ಸಂಜೆಗೆ 5 ಗಂಟೆಗೆ ವಾಪಸ್ ಬರಬೇಕು. 5 ಗಂಟೆಗೆ ಬಂದ ಮೇಲೆ 5:30 ಆಗೋಷ್ಟೊತ್ತಿಗೆ ಮನೆಗೆ ಬರೋ ಅಷ್ಟೊತ್ತಿಗೆ 5:30 ಆಗೋದು. 5:30 ಮೇಲೆ ನನ್ನ ತಾತನ ಸೇವೆಯನ್ನು ಮಾಡೋರು. ಒಂದು ದಿನ ಕೂಡ ನಮ್ಮ ಮನೆಯವ್ರ ಮೇಲೆ ಈ ಥರ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಎಲ್ಲೋ ಇರುವ ನೋವನ್ನು ನಮ್ಮ ಮೇಲೆ ಸಿಡುಕ್ತಾ ಇರಲಿಲ್ಲ. ನನ್ನನ್ನಾಗಲಿ ನನ್ನ ತಾಯಿನಾಗಲಿ ಬೈತಾ ಇರಲಿಲ್ಲ. ಪರಿಸ್ಥಿತಿಯನ್ನು ಅವ್ರಿಗೆ ಅರ್ಥ ಆಗಿತ್ತು. ಅವರ ತಂದೆಗೆ ಕ್ಯಾನ್ಸರ್ ಇದೆ, ಅದಕ್ಕೆ ಹಣನೂ ಖರ್ಚಾಗುತ್ತೆ ಅಂತ ಒಂದು 2 ಅವರ್ ಎಕ್ಸ್ಟ್ರಾನೂ ಕೆಲಸ ಮಾಡೋರು, OT ಬರೋದು. ಆದರೆ ಒಂದು ದಿನನೂ ತನ್ನ ತಂದೆಯ ಮೇಲೆ ಸಿಡುಕಿದ್ದೇ ಇಲ್ಲ.
ಮನೆಯ ನೋವುಗಳನ್ನು ತಗೊಂಡು ಆಫೀಸಲ್ಲಿ ಹೋಗಿ ಆಫೀಸಲ್ಲಿ ಯಾರನ್ನೂ ಸಿಡುಕ್ತಾ ಇರಲಿಲ್ಲ. ನನಗೆ ಗ್ರಹಿಕೆ ಆಗಿದ್ದು ಒಂದು, ನನ್ನ ತಂದೆ ಥರ ಬದುಕಬೇಕು ಅಂತ. He is the greatest influencer. ಹಾಗೆ ನಿಮ್ಮೆಲ್ಲರಲ್ಲೂ ಅಷ್ಟೆ, ನಿಮ್ಮ ನಿಮ್ಮ ತಂದೆ, ತಾತ, ತಾಯಿ, ಅಜ್ಜಿ ನಿಜವಾಗ್ಲೂ ದೊಡ್ಡ ಇನ್ಫ್ಲೂಯೆನ್ಸರ್ಸ್ ಆಗಿರ್ತಾರೆ. ಯಾಕೆಂದರೆ ಅವರು ಅನುಭವಿಸಿದಂತಹ ಸಂದರ್ಭಗಳು, ಕಷ್ಟಗಳು, ನೋವುಗಳು, ಅವಮಾನಗಳು ಬಹುಶಃ ಅದರಲ್ಲಿ 10% ಕೂಡ ನಾವು ಯಾರೂ ಅನುಭವಿಸೋಕ್ಕೆ ಸಾಧ್ಯವೂ ಇಲ್ಲ. ಅವತ್ತಿನ ಫೆಸಿಲಿಟಿ ಇರ್ತಾ ಇರಲಿಲ್ಲ, ಟ್ರಾನ್ಸ್ಪೋರ್ಟ್ ಆಗಲಿ, ವೆಹಿಕಲ್ಸ್ ಆಗಲಿ, ದುಡ್ಡಾಗಲಿ. ಸಾಧಾರಣ ನಾವೆಲ್ಲ ಮಿಡ್ಲ್ ಕ್ಲಾಸ್ ಅಥವಾ ಲೋಯರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಂದ ಬಂದವರು. ಈ ಎಲ್ಲರಿಗೂ ತಂದೆ ತಾಯಿನ ತುಂಬ ಚೆನ್ನಾಗಿಟ್ಕೊಳ್ಳೋದು ಕಲೀರಿ. ಒಂದು ಸಲ ಅಪ್ಪ ಅಮ್ಮನ ಚೆನ್ನಾಗಿಟ್ಕೊಂಡಿದ್ದೀವಿ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಒಳಭಾಗದಲ್ಲಿರುವಂತಹ ಗಿಲ್ಟ್ ಕಳೆದೋಗುತ್ತೆ. ಆ ಗಿಲ್ಟ್ ಇಲ್ಲದೆ ಇರುವ ಬದುಕೇನೆ ತಂದೆ ತಾಯಿಯರ ಆಶೀರ್ವಾದ ಅಂತ ನಾವು ಹೇಳ್ತೀವಿ. ತಂದೆ ತಾಯಿಯರ ಆಶೀರ್ವಾದ ಎಷ್ಟು ಪವರ್ಫುಲ್ ಇರುತ್ತೆ ಅಂತಂದರೆ, ನನ್ನ ಮಗನಿಗೆ ಚೆನ್ನಾಗಾಗಲಿ ಅಂತಂದರೆ, ಆ ಮಗಳಿಗೆ ಚೆನ್ನಾಗಾಗಲಿ ಅಂತ ಅವರಿಬ್ಬರು ಆಶೀರ್ವಾದ ಮಾಡಿದ್ರೆ ಬಹುಶಃ ಅವ್ರು ಏನು ಹೇಳ್ತಾರೆ ಚೆನ್ನಾಗಿ ಬದುಕುವ ಶಕ್ತಿ ನಮಗೆ ಬರುತ್ತೆ. ಅವರಿಬ್ಬರು ನೋವು ಮಾಡಿಕೊಂಡ್ರೆ ಬಹುಶಃ ನಮಗೆ ಒಳಗಡೆ ಗಿಲ್ಟ್ ಇದ್ದೇ ಇರುತ್ತೆ. ಒಳ ಮನಸ್ಸು ಹೇಳ್ತಾನೆ ಇರುತ್ತೆ, ನಾನು ಮಾಡ್ತಾ ಇರೋದು ಸರಿ ಇಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆ ಗಿಲ್ಟಲ್ಲಿ ಬಹುಶಃ ನಮ್ಮ ಕ್ಯಾರೆಕ್ಟರ್ ಕುಗ್ಗೋಗುತ್ತೆ. 3M ಅಲ್ಲ, ಇನ್ನೂ ಕೆಳಗೆ ಕುಗ್ಗೋಗುತ್ತೆ. ನಾನು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಮೆಸೇಜ್, ಅಪ್ಪ ಅಮ್ಮ ನಮ್ಮ ಆಸ್ತಿ. ಕಣ್ಣಿಗೆ ಕಾಣುವಂತಹ ದೇವರು ಯಾರಾದರೂ ಇದ್ದರೆ ಅಂದರೆ ಅದು ಅಪ್ಪ ಅಮ್ಮ ಮಾತ್ರ. ಅವರ ಸ್ಯಾಕ್ರಿಫೈಸ್ಗಳಲ್ಲೇ ನಾವೆಲ್ಲ ಬದುಕಿದ್ದೀವಿ. ಅವರ ಸ್ಯಾಕ್ರಿಫೈಸಿಂದನೇ ನಮಗೆ ವಿದ್ಯೆ ಬಂದಿದೆ, ಅವರ ಸ್ಯಾಕ್ರಿಫೈಸಿಂದ ನಮ್ಮ ದೇಹ ಬೆಳೆದಿದೆ, ನಮಗೆ ಒಳ್ಳೆ ಸ್ಟೇಟಸ್ ಬಂದಿದೆ. ಇವತ್ತು ನಾವು ಅವ್ರಿಗಿಂತ ಒಳ್ಳೆ ಸ್ಟೇಟಸಲ್ಲಿ ಒಳ್ಳೆ ಬುದ್ಧಿವಂತಿಕೆ ಇರ್ಬೋದು, ಆದರೆ ಯಾವುದು ಅವರ ಸಂದರ್ಭಗಳನ್ನು ಮ್ಯಾಚ್ ಮಾಡುವಂಥದ್ದಲ್ಲ. ಜಾಯಿಂಟ್ ಫ್ಯಾಮಿಲಿ, ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ಮನೇಲಿ ಇರೋರ್ಗೆಲ್ಲರಿಗೂ ಹೇಳಿ, ನೀವು ಹೇಗೆ ನಡ್ಕೋತೀರಿ ಹಾಗೆ ನಿಮ್ಮ ಮನೆಯವ್ರು ನಡ್ಕೋತಾರೆ, ನೀವು ಹೇಗೆ ನಡ್ಕೋತೀರಿ ಹಾಗೆ ನಿಮ್ಮ ಮಕ್ಕಳು ನಡ್ಕೋತಾರೆ. ಒಂದು ಸಣ್ಣ ವಿಷಯ, ನನ್ನ ಅಪ್ಪನ ಇನ್ಫ್ಲೂಯೆನ್ಸು ಇವತ್ತು ನನಗೆ ನೂರಾರು ಫ್ಯಾಮಿಲಿಗಳನ್ನು ನೋಡ್ಕೊಳ್ಳುವಷ್ಟು ಶಕ್ತಿ ಬಂದಿದೆ. ಇದಕ್ಕೆ ಇನ್ಫ್ಲೂಯೆನ್ಸ್ ನನ್ನ ಅಪ್ಪ, ನನ್ನ ತಾತ. ಎಲ್ಲರಿಗೂ ಶುಭವಾಗಲಿ, ಎಲ್ಲರ ಮನೆಯನ್ನು ಚೆನ್ನಾಗಾಗಲಿ ಅಂತ ನನ್ನ ಹಾರೈಕೆ. Thank you.